Okay, good morning. Sorry for the late. Okay, so network start ಆಗಿತ್ತು. ಆ ನೆಟ್ವರ್ಕ್ನಾಗ ನೆಟ್ವರ್ಕ್ ಸ್ಟಾರ್ಟ್ ಆಗಿತ್ತು ರೀ. ನೆಟ್ವರ್ಕ್ನಾಗ ನಾವೇನಂದ್ರೆ ನಾಲ್ಕು ವಿಧದ ನೆಟ್ವರ್ಕ್ ನೋಡಿದ್ವಿ, ಹೌದಲ್ರಿ? ಲ್ಯಾನ್, ಮ್ಯಾನ್, ವ್ಯಾನ್, ಆಮೇಲೆ ಪ್ಯಾನ್ ರೀ. ಇವಿಷ್ಟು ನೋಡಿದ್ವಿ. ಅದು ಆದ್ಮೇಲೆ ನೆಕ್ಸ್ಟ್ ಲ್ಯಾನ್ ಅನ್ನ ತಗೊಂಡ್ ಟಪಾಲಜಿ ರೀ. ಮೂರನೇದ್ರಿ ಸ್ಟಾರ್ ರೀ. ಕೊನೆಯದು ಯಾವ್ದ್ರಿ? ಟ್ರೀ ಅಂತ ಹೇಳ್ತೀವ್ರಿ. ಓಕೆ, ಈಗ ಈ ಒಂದು ಟಪಾಲಜಿನಲ್ಲಿ ಐದಿರೋ ಟಪಾಲಜಿನಲ್ಲಿ ಬಸ್ ಟಪಾಲಜಿ ಏನಂತ ಗೊತ್ತಾಯ್ತ್ರಿ. ಅದರ ಸಾಧಕ ಬಾಧಕ, ಹೌದ್ರಾ ರೀ? ಅಡ್ವಾಂಟೇಜ್ ಅಂಡ್ ಡಿಸ್ಅಡ್ವಾಂಟೇಜ್ ಗೊತ್ತಾಯ್ತು. ಆಮೇಲೆ ರಿಂಗ್ ಟಪಾಲಜಿ, ಇದ್ರದ್ದು ಉಪಯೋಗ ಮತ್ತು ಅದ್ರ ಕಾರ್ಯಾಚರಣೆ ಗೊತ್ತಾಗ್ಯದ್ರಿ ರೀ. ಓಕೆ, ನೆಕ್ಸ್ಟ್ ಅದಾದ್ಮೇಲೆ ಸ್ಟಾರ್ ರೀ, ಹೌದ್ರಾ? ಸ್ಟಾರ್ ಅಂತ ಬಂದಾಗ ಇದ್ರಾಗ ಒಂದು ಹೊಸ ಡಿವೈಸ್ ಅನ್ನ ಬಳಕೆ ಮಾಡ್ತಿದೀವಿ, ಅದ್ರ ಹೆಸರೇ ರೀ ಹಬ್. ಹಬ್ಗೆ ಇನ್ನೊಂದು ಏನಂತ ಕರಿತೀವ್ರಿ? ಸ್ವಿಚ್ ಅಂತ ಕರಿತೀರಿ. ಇವಿಷ್ಟು ನೋಡಿರ ರೀ. ಇದ್ರಾಗ ಏನಾದ್ರು ಡೌಟ್ ಅವನ, ಇವ್ ಯಾವ್ದಾದ್ರು ಇಲ್ಲ ಇನ್ನೊಂದ್ಸಲ ರಿಪೀಟ್ ಮಾಡೋಣ ಅನ್ನಂಗಿತ್ತಂದ್ರೆ ಹೇಳ್ತೀನಂತ. ಇಲ್ಲ ಸರ್ ಎಲ್ಲ ಓಕೆ ಅಂದ್ರೆ ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ. ಓಕೆನೇ ಅವರೇ? ಚಲೋ. Next mesh topology. Next ಯಾವ್ದು ಬರ್ತಂದ್ರೆ ರೀ ಮೆಶ್ ಟಪಾಲಜಿ. ಈ ಮೆಶ್ ಟಪಾಲಜಿ ಅನ್ನೋದು ಹೆಂಗ್ ಕೆಲಸ ಮಾಡ್ತಂದ್ರೆ ರೀ, ಮೆಶ್ ಅನ್ನೋದು ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ, ಓಕೆ ಎಕ್ಸಾಂಪಲ್ ಇಲ್ಲೊಂದು ಕಂಪ್ಯೂಟರ್ ಅದ ರೀ. ನೆಕ್ಸ್ಟ್ ಇಲ್ಲೊಂದು ಸಿಸ್ಟಮ್ ಐತ್ರಿ, ಇಲ್ಲೊಂದು ಅದ, ಆಮೇಲೆ ಇಲ್ಲೊಂದು ಐತ್ರಿ. ಈ ಥರ ಒಂದು ನೆಟ್ವರ್ಕ್ ಅದ ಅಂತ ಇಟ್ಕೊಳ್ಳೋಣಂತ. ನಮ್ಗೆ ನೆಟ್ವರ್ಕ್ ಅಂದ್ರೆ ಆಲ್ರೆಡಿ ಗೊತ್ತಾಗ ಏನು ಹೇಳ್ರಿ, ಯಾವುದಾದ್ರೂ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಡಿವೈಸಸ್ಗಳು ಅಥವಾ ಕಂಪ್ಯೂಟರ್ಗಳು ಒಂದನ್ನೊಂದು ಜೋಡಿಸೋದಕ್ಕೆ ನಾವೇನಂತ ಕರೆದಿದ್ದೀವ್ರಿ? ನೆಟ್ವರ್ಕ್ ಅಂದ್ರಿ. ಈ ಥರ ನೆಟ್ವರ್ಕ್ ಸಾರಿ ಸಿಸ್ಟಮ್ಸ್ಗಳದಾವ. ಅದ್ರಾಗ ಏನು ಮಾಡಿದಾರೆ ಅಂದ್ರೆ ಒಂದು ಎಕ್ಸಾಂಪಲ್ ಇದಕ್ಕೆ ಒನ್ ಅಂತ ತಗೊಳತೀನಿ, ಟೂ ತ್ರೀ ಫೋರ್ ಫೈವ್, ಹೌದ್ರಾ ರೀ? ಇಷ್ಟು ಸಿಸ್ಟಮ್ಸ್ ಅದಾವ ಅಂತ ಇಟ್ಕೊಳ್ಳೋಣ ಅಂತ. ಈಗ ಒನ್ಲಿಂತ ತ್ರೀಗೊಂದು ಕನೆಕ್ಷನ್ ಕೊಟ್ಟಿವಿ, ಟೂಕೊಂದು ಕನೆಕ್ಷನ್ ಕೊಟ್ಟಿವಿ, ಹಿಂಗೆ ಬಂದೈತ್ರಿ.
ಸೊ ಇದು ನೋಡಕ್ ಯಾವ ತರ ಕಾಣತ್ತದ್ರಿ? ಯಾವ ನೆಟ್ವರ್ಕ್ ತರ ಕಾಣತ್ತದ್ರಿ? ರಿಂಗ್ ತರ ಕಾಣತ್ತ ಸರ್. ಆಮೇಲೆ ಇದ್ರಲಿಂತ ಹಿಂಗೊಂದು ಕೊಟ್ಟೆ, ಹಿಂಗೊಂದು ಕೊಟ್ಟೆ, ಆಮೇಲೆ ಇಲ್ಲಿ ಈ ತರ ಕೊಟ್ರಿ, ಹಿಂಗ್ ಕೊಟ್ಟೆ, ಹೌದ್ರಾ ರೀ? ಇದ್ರಾಗ ಒಂದ್ ಸ್ವಲ್ಪ ಇವು ಎಲ್ಲ ಡಿವ ತೆಗೆದ್ಬಿಟ್ಟಿವಿ ಅಂತಂದ್ರೆ ಒಂಥರ ಸ್ಟಾರ್ನು ಅನಿಸ್ತದ್ರಿ, ಹೌದ್ರಾ ರೀ? ಓಕೆ. ಸೊ ಈ ಮೆಶ್ ಟಪಾಲಜಿದು ಪ್ರಮುಖ ಏನದ ಅಂತಂದ್ರೆ ರೀ, ಈ ನೆಟ್ವರ್ಕ್ ನಲ್ಲಿ ಇರುವ ಯಾವುದಾದ್ರೂ ಒಂದು ಡಿವೈಸ್ ಆ ಒಂದು ನೆಟ್ವರ್ಕ್ ನಲ್ಲಿರುವ ಪ್ರತಿಯೊಂದು ಡಿವೈಸ್ ಕನೆಕ್ಷನ್ ಇರ್ತಂತ ಅರ್ಥ ರೀ. ಹಿಂಗನು ಇರ್ತದ್ರಿ ಇದಕ್ಕೆ ರೀ, ಹೌದ್ರಾ ರೀ? ಅಂದ್ರೆ ಈಗ ಇರೋದು ಎಷ್ಟು ಅದಾವ್ರಿ? ಐದು ಸಿಸ್ಟಮ್ ಅದಾವ್ರಿ. ಐದು ಸಿಸ್ಟಮ್ದಾಗ ಒಂದು ಸಿಸ್ಟಮ್ ಎಷ್ಟು ನೆಟ್ವರ್ಕ್ ಕನೆಕ್ಷನ್ ಇರ್ತಾವ್ರಿ? ನಾಲ್ಕು ಇರ್ತಾವ್ರಿ. ಇದಕ್ಕೊಂದ್ ಬಿಟ್ರೆ ನಾಲ್ಕು ಇರ್ಬೇಕ್ರಿ. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ಸಾರಿ ಒಂದು ಎರಡು ಮೂರು ನಾಲ್ಕು. ಓಕೆ. ಸೊ ಹಂಗಿದ್ರೆ ಈ ಜಾಲದಲ್ಲಿ ನೆಟ್ವರ್ಕ್ ಅಂತ ಕನ್ನಡದಾಗ ನಾವು ಜಾಲ ಅಂತೀವ್ರಿ, ಹೌದ್ರಾ ರೀ? ಅದು ಹೇಳೋದ್ ಮರ್ತ್ ಹೋಗ್ಯದ್ರಿ. ನೆಟ್ವರ್ಕ್ ಅಂದ್ರೆ ಕನ್ನಡದಾಗ ಏನಂತ ಕರಿತೀವ್ರಿ? ಜಾಲ ರೀ. ಸೊ ಈ ಜಾಲದಲ್ಲಿ ಬರುವ ಪ್ರತಿಯೊಂದು ಡಿವೈಸ್ಗಳು ಅಥವಾ ಕಂಪ್ಯೂಟರ್ಗಳು ಒಂದನ್ನೊಂದು ಜೋಡಿಸಿರ್ತಾರ್ರಿ. ಅಂದ್ರೆ ಈ ಒಂದು ಕಂಪ್ಯೂಟರ್ ಇಲ್ಲಿ ಅದ ಸರ್, ಕಂಪ್ಯೂಟರ್ ನಂಬರ್ ಫೈವ್. ಈ ಫೈವ್ ಅನ್ನೋದು ಯಾವ್ದು ಯಾವ್ದಕ್ರಿ? ಒನ್ ಟೂ ತ್ರೀ ಫೋರ್ ನಾಲ್ಕು ಕನೆಕ್ಟ್ ಇರ್ತದೆ ಸರ್. ಇಲ್ಲಿ ಫೋರ್ ಅನ್ನೋದು ಉಳಿದ ಎಲ್ಲಾ ಕಂಪ್ಯೂಟರ್ ಕನೆಕ್ಟ್ ಇರ್ತದ್ರಿ. ಆ ಬಗೆಯ ಒಂದು ಟಪಾಲಜಿಗೆ ನಾವ್ ಯಾವ್ದಂತ ಕರಿತೀವ್ರಿ? ಮೆಶ್ ಟಪಾಲಜಿ ಅಂತ ಕರಿತೀವ್ರಿ. ಮೆಶ್ ಟಪಾಲಜಿ ಎನ್ನುವುದು ಒಂದು ಏನದ ರೀ? ಟಪಾಲಜಿ. ಫಸ್ಟ್ ವರ್ಡ್ ಅಚನ. ಓಕೆ, ಮೆಶ್ ಅನ್ನೋದು ಏನದಂದ್ರೆ ಇದು ಒಂದು ಟಪಾಲಜಿ. ಈ ಟಪಾಲಜಿ ಎಲ್ಲಿ ಬರ್ತದ್ರಿ? ಲ್ಯಾನ್ ನಾಗ ಬರ್ತದ್ರಿ. ಲ್ಯಾನ್ ಎನ್ನುವುದು ಒಂದು ನೆಟ್ವರ್ಕ್ ನ ವಿಧ ರೀ. ಅದನ್ನ ವಿಸ್ತರಿಸಿ ಬರ್ದಾಗ್ರಿ ನೆಟ್ವರ್ಕ್. ಸೊ ಮೆಶ್ ಗೊತ್ತಾಯ್ತ್ರಿ ರೀ? ಮೆಶ್ ಅಂದ್ರೆ ಏನ್ ಹೇಳ್ರಿ? ಆ ಒಂದು ಜಾಲದಲ್ಲಿರುವ ಪ್ರತಿಯೊಂದು ಕಂಪ್ಯೂಟರ್ಗಳು ಒಂದನ್ನೊಂದು ಜೋಡಿಸಿರ್ತಾರ್ರಿ. ಅದೇ ಯಾವ್ದಾಗಿರ್ತದ್ರಿ? ಮೆಶ್ ಟಪಾಲಜಿ ಅಂತ ಕರಿತೀವಿ. ಓಕೆ ಸರ್, ಇದನ್ನ ಈ ಈ ತರ ಮಾಡಿದಾಗ ನಮ್ಗೆ ಏನಂದ್ರೆ ಸಪೋಸ್ ಯಾವ್ದಾದ್ರು ಒಂದು ಸಿಸ್ಟಮ್ ಇಂದ ಒಂದು ಸಿಸ್ಟಮ್, ಎಕ್ಸಾಂಪಲ್ ನಾಲ್ಕರ್ಲಿಂದ ಐದಕ್ಕೆ ಯಾವ್ದೋ ಒಂದಿಷ್ಟು ದತ್ತಾಂಶವನ್ನ ಶೇರ್ ಮಾಡ್ಬೇಕಾಗ್ಯದ್ರಿ ಸರ್. ಈ ಲೈನ್ ಕಟ್ ಆಗ್ಯದ್ರಿ, ಈ ಲೈನ್ ಈ ಲೈನ್ ಕಟ್ ಆಗ್ಯದ ಅಂತ ಇಟ್ಕೊಡ್ರಿ. ಇವನಿಗೆ ಚಾನ್ಸ್ ಏನದ ಹೇಳ್ರಿ? ಹಿಂಗ್ ಬಂದು ಈ ತರ ಆದ್ರೂ ಬರ್ಬೋದು, ಅಥವಾ ಇಲ್ಲಿದ್ ಹಿಂಗೋಗಿ ಹಿಂಗಾದ್ರೂ ಬರ್ಬೋದು, ಇಲ್ಲಾಂದ್ರೆ ಈ ಸಿಸ್ಟಮ್ ಹೋಗಿ ಇಲ್ಲಿದಾದ್ರೂ ಬರ್ಬೋದು. ಅಂದ್ರೆ ಇಲ್ಲಿ ನೆಟ್ವರ್ಕ್ ಸಾರಿ ಮಾಹಿತಿಯ ಒಂದು ಏನಾಗ್ತಿರ ಅದಕ್ಕೆ ಕನ್ನಡದಾಗ ಅಂದ್ರೆ ನಾವು ಇಂಗ್ಲೀಷ್ ಅಂದ್ರೆ ಲೂಸ್ ಅಂತೀವ್ರಿ, ಹೌದ್ರೆ? ಕಳ್ಕೊಳ್ಳೋದು. ಸೊ ಯಾವ್ದಾದ್ರು ಒಂದು ದತ್ತಾಂಶ ಇಲ್ಲಿಗೆ ನಾನು ಕಳಿಸ್ಬೇಕಾದಾಗ ನಮಗೆ ಯಾವುದೇ ತೊಂದರೆ ಇಲ್ದಂಗ, ಯಾವುದೇ ರೀತಿಯ ತೊಂದರೆ ಇಲ್ದಂಗ ಒಟ್ನಲ್ಲಿ ಸಂದೇಶ ಇಲ್ಲಿಗೆ ಬರ್ಲೇಬೇಕು ಸರ್. ಹಂಗಾದಾಗ ಇದೊಂದು ಲೈನ್ ಕಟ್ ಆಗ್ಯದಂದ್ರು ಸಹ ಅವನಿಗೆ ಇನ್ನ ಮೂರ್ ಲೈನ್ ಇರ್ತಾವ ಸರ್. ಇದ್ರಾಗ ಇದನ್ನು ಒಂದು ಕಟ್ ಆಗ್ಯದ್ರಿ, ಅವ್ನಿಗೆ ಇನ್ನ ಎರಡು ಲೈನ್ ಉಳಿದಿರ್ತಾವ್ರಿ. ಅರ್ಥ ಆಗ್ಲತ್ತದ್ರಿ ರೀ? ಸೊ ಬೇಸಿಕಲಿ ಇದ್ರ ಮೀನಿಂಗ್ ಏನಂತಂದ್ರೆ ರೀ, ಮೆಶ್ ಟಪಾಲಜಿನಲ್ಲಿ ಯಾವ್ದಾದ್ರು ಒಂದು ದತ್ತಾಂಶವನ್ನ ನಾವು ಏನಾದ್ರೂ ಶೇರ್ ಮಾಡ್ತಾ ಇದೀವಿ, ಹಂಚ್ಕೊಳ್ತಾ ಇದೀವಿ ಅಂತಂದ್ರೆ ಇಲ್ಲಿ ಆ ದತ್ತಾಂಶವನ್ನ ಕಳೆದುಕೊಳ್ಳುವಂತಹ ಪ್ರಮಾಣತೆ ಅಥವಾ ಪರ್ಸೆಂಟೇಜ್ ಏನಾಗ್ತದಂದ್ರೆ ಬಹಳಷ್ಟು ಕಡಿಮೆ, ಬಹಳಷ್ಟು ಕಡಿಮೆ ಅಲ್ಲಕೇನ್ರಿ, ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಇರ್ತದ್ರಿ. ಯಾವಾಗ ಸಾಧ್ಯ ಆಗ್ತದೆ ಸರ್ ಅಂದ್ರೆ ಎಲ್ಲಾ ಲೈನ್ಗಳು ಕಟ್ ಆಗಿದಾವ ಅಂತಂದಾಗ ಮಾತ್ರ ಸಾಧ್ಯ ರೀ. ಆದ್ರೆ ಎಲ್ಲಾ ಲೈನ್ಗಳು ಕಟ್ ಆಗಕ್ ಸಾಧ್ಯ ಇಲ್ರಿ. ಒಂದೇ ಸರ್ತಿಗೆ ಏನಾದ್ರು ಕಟ್ ಆದ್ರೆ ಸಪೋಸ್ ಎಲ್ಲಾ ಲೈನ್ಗಳು ಕಟ್ ಆಗ್ಯಾವ ಅಂತ ಇಟ್ಕೊಳ್ಳೋಣ, ಮುಂದ್ರಿ ಮುಂದಂದಾಗ ಕಂಪ್ಲೀಟ್ ಆ ಒಂದು ನೆಟ್ವರ್ಕ್ ಅಥವಾ ಟಪಾಲಜಿನೇ ಸ್ಥಗಿತವಾಗಿರ್ತದೆ ರೀ. ಅವಾಗ ಇವ್ ಯಾವ ಆಕ್ಟಿವ್ ಇರಂಗಿಲ್ರಿ. ಇದ್ರಾಗ ಒಂದ್ ಯಾವ್ದ್ರ ಒಂದ್ ಲೈನ್ ಆಕ್ಟಿವ್ ಅದಂದ್ರೆ ಈ ನೆಟ್ವರ್ಕ್ ಸ್ಟಾರ್ಟ್ ಆಯ್ತು ಅಂತ ಅರ್ಥನೇ ರೀ. ಎಕ್ಸಾಂಪಲ್ ಇದು ಲೈನ್ ಒಂದೇ ಸರ್ ಹಿಂಗ್ ಬಾರ್ಡರ್ನಾಗ ಬಂದಿರೋ ಲೈನ್ ಕನ್ ಇದು ಕರೆಕ್ಟ್ ಅದಂದ್ರೆ ಸಾಕು, ನೆಟ್ವರ್ಕ್ ನಡೀತಾನೆ ಇರ್ತದೆ ರೀ. ಇಲ್ಲ ಸರ್ ಇದ್ರಾಗ ಎರಡು ಲೈನ್ ಅದಾವ, ಅವಾಗೂ ನಡೀತದ್ರಿ. ಈ ನೆಟ್ವರ್ಕ್ ಯಾವಾಗ ಸ್ಥಗಿತ ಆತಂದ್ರೆ ರೀ ಇಲ್ಲಿರುವಂತ ಎಲ್ಲಾ ಲೈನ್ಗಳು ಸ್ಥಗಿತ ಆದಾಗ ಮಾತ್ರ ಈ ನೆಟ್ವರ್ಕ್ ಸ್ಟಾಪ್ ಆಗ್ತದ್ರಿ. ಹಾಗಾಗಿ ಇಲ್ಲಿ ನಾವು ದತ್ತಾಂಶವನ್ನ ಶೇರ್ ಮಾಡೋದು ಏನಾಗಿರ್ತಂದ್ರ ನೂರಕ್ಕೆ ನೂರರಷ್ಟು ಸಾಧ್ಯ ರೀ. ಅಲ್ಲಿ ಯಾವುದೇ ತರದ ಲಾಸ್ ಆಗಲ್ಲ. ಅದು ಒಂದೇ ಟಪಾಲಜಿ, ಮೆಶ್ ಟಪಾಲಜಿ ನೆನಪಿರ್ತದ್ರಿ ರೀ. ಓಕೆ, ಆಮೇಲೆ ಈಗ ಟಪಾಲಜಿದಾಗ ನಾವು ಖರ್ಚು ವೆಚ್ಚ ಅಂತ ನೋಡಿದಾಗ ನೀವು ಗೆಸ್ ಮಾಡ್ಬೋದು, ಇದ್ರ ಖರ್ಚು ವೆಚ್ಚ ರೀ ಜಾಸ್ತಿ ಆಗ್ತದೆ ಸರ್. ಈಗ ನೋಡ್ರಿ, ಇದನ್ನ ನಾವು ರಿಂಗ್ ಟಪಾಲಜಿ ಮಾಡ್ರಿ ಎಷ್ಟು ಕೇಬಲ್ ಬೇಕೋ ಅದ್ರ ನಾಲ್ಕು ಟೈಮ್ ಇದು ಕೇಬಲ್ ಬೇಕಾಗ್ತದ, ಹೌದ್ರಾ ರೀ? ಸೊ ಇದ್ರ ಖರ್ಚು ವೆಚ್ಚ ಜಾಸ್ತಿ ರೀ. ಇನ್ನು ಎರಡನೇದ್ರಿ, ಇಲ್ಲಿ ಇದು ಡಿಸ್ಅಡ್ವಾಂಟೇಜ್ ಅಂತ ಬಂದಾಗ ಏನಾಗುತ್ತೆ ಅಂತಂದ್ರೆ ರೀ ಖರ್ಚು ವೆಚ್ಚ ಹೆಚ್ಚಿಗಾಗಿರ್ತದೆ ಸರ್, ಹೌದ್ರಾ ರೀ? ನೆಕ್ಸ್ಟ್ ಆಮೇಲೆ ಇನ್ನೂ ಒಂದು ಪಾಯಿಂಟ್ ಬರ್ತದೆ ರೀ. ಇಲ್ಲಿ ಯಾ ಈ ನೆಟ್ವರ್ಕ್ನಾಗ ಯಾವ್ದಾದ್ರು ಒಂದು ಕೇಬಲ್ ಅಥವಾ ಯಾವ್ದಾದ್ರು ಒಂದು ಕನೆಕ್ಷನ್ ತೊಂದರೆ ಉಂಟಾಗಿದೆ, ಅದನ್ನ ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂತ ರೆಕ್ಟಿಫೈ ಮಾಡ್ಬೇಕಂದ್ರೆ ಬಹಳ ಟೈಮ್ ತಗೋತದ್ರಿ ಸರ್. ಸರ್ ಈಗ ನಾ ಈಗ ಎಕ್ಸಾಂಪಲ್ ರಿಂಗ್ ಟಪಾಲಜಿ ಇದನ್ನ ರಿಂಗ್ ಟಪಾಲಜಿ ಇದನ್ನ ಈಗ ಇಲ್ಲಿ ಇಲ್ಲಿ ಕಳಿಸ್ಬೇಕಾಗ್ಯದ, ಹಿಂಗ್ ನೆಟ್ ಇದು ಇಲ್ಲೂ ಏನದಂದ್ರೆ ಎರಡು ಮುಖವಾಗಿ ಕಾರ್ಯ ನಡೆಸ್ತಾ ಹೋದಲ್ರಿ. ಈ ಕಡೆನೂ ಬರ್ಬೋದು ದತ್ತಾಂಶ, ಈ ಕಡೆನೂ ಬರ್ಬೋದ್ರಿ. ಈಗ ಎಕ್ಸಾಂಪಲ್ ನೀವು ಕಂಪ್ಯೂಟರ್ ಒನ್ ಲಿಂದ ಅಥವಾ ಸಿಸ್ಟಮ್ ಒನ್ ಲಿಂದ ಸಿಸ್ಟಮ್ ಟೂಗೆ ಒಂದೇನೋ ಮಾಹಿತಿ ಕೊಡ್ಬೇಕಾಗ್ಯದ್ರಿ ಸರ್. ಈ ಕಡೆ ಬರ್ಬೇಕಾದ್ರೆ ಇದು ಬರ್ಲಾಗ್ಯದ್ರಿ, ಹೌದ್ರಾ ರೀ? ಬರ್ಲಾಗ್ಯದ ಅಂತಂದ್ರೆ ಇವನಿಗೆ ಎರಡೇ ಆಯ್ಕೆ ಇರ್ತಾವ್ರಿ. ಮೇ ಬಿ ಇದು ಪ್ರಾಬ್ಲಮ್ ಇರ್ಬೋದು ಅಥವಾ ಇದು ಪ್ರಾಬ್ಲಮ್ ಇರ್ಬೋದು, ಹೌದ್ರಾ ರೀ? ಅವನಿಗೆ ಸ್ವಲ್ಪ ಇಮಿಡಿಯೇಟ್ ಆಗಿ ಅದನ್ನ ರೆಕ್ಟಿಫೈ ಮಾಡ್ಬೋದು. ಅದನ್ನ ಬಿಟ್ರೆ ಇನ್ನು ಸ್ಟಾರ್ ಟಪಾಲಜಿ ನೋಡಿದೀವಿ. ಸ್ಟಾರ್ ಟಪಾಲಜಿ ಏನಾಗಿತ್ತು ಅಂದ್ರೆ ಎಲ್ಲಾ ಒಂದು ಕಂಪ್ಯೂಟರ್ಗಳು ಅಥವಾ ಡಿವೈಸ್ಗಳು ಯಾವ್ದಕ್ರಿ ಹಬ್ಗೆ ಕನೆಕ್ಟ್ ಮಾಡಿದೇವ್ರಿ. ಸೊ ಇಲ್ಲಿ ಏನಾಗಿತ್ತು ಅಂದ್ರೆ ಇದು ಏನಾದ್ರೂ ನೆಟ್ ಇಲ್ಲಿ ಎಕ್ಸಾಂಪಲ್ ಇದು ಒನ್ ಟೂ ತ್ರೀ ಫೋರ್ ಹಿಂಗದ ಅಂತ ಇಟ್ಕೊಳ್ಳೋಣ ಸರ್. ನಾಲ್ಕರಿಂದ ಒಂದನೇ ಸಿಸ್ಟಮ್ಗೆ ಯಾವ್ದೋ ಮಾಹಿತಿ ಬರ್ಲಾಗ್ಯದ. ಈಗ ಸೆಂಡರ್ ಯಾರಿದ್ದಾರ, ಸಿಸ್ಟಮ್ ನಾಲ್ಕು ನಾವು ಅದನ್ರಿ, ಅವ್ನ ಮಾಹಿತಿ ಕಳ್ಸ್ಬೇಕಾಗ್ಯದ್ರಿ. ಯಾರಿಗ್ರಿ? ಒನ್ ಕಳ್ಸ್ಬೇಕಾಗ್ಯದ್ರಿ ಕ್ಲೈಂಟ್ ಒನ್ಗೆ. ಇಲ್ಲಿನ ಮಾಹಿತಿ ಬರ್ಲಾಗ್ಯದ ಅಂದ್ರೆ ಇವ್ನ ಮ್ಯಾಕ್ಸಿಮಮ್ ಏನ್ ಮಾಡೋದು ಅಂದ್ರೆ ಇದು ಲೈನ್ ಪ್ರಾಬ್ಲಮ್ ಇರ್ಬೋದ್ರಿ, ಯಾವಾಗ ಇವ್ನ ಆಕ್ಟಿವ್ ಅದಾನ ಅಂತಂದಾಗ. ಸೊ ಇಲ್ಲಿಯೂ ಸಹ ನಾವು ನೋಡ್ಬೋದು. ಇನ್ನು ಬಸ್ ಟಪಾಲಜಿ ಅಂತೂ ಬಹಳಷ್ಟು ಈಸಿ ಐತ್ರಿ ಅಲ್ಲಿ ರೆಕ್ಟಿಫೈ ಮಾಡ್ಬೇಕಾಗಿತ್ತಂದ್ರೆ. ಎಕ್ಸಾಂಪಲ್ ಈ ಸಿಸ್ಟಮ್ದವನು ಈ ಸಿಸ್ಟಮ್ ಒಂದ್ ಎರಡು ಮಾಹಿತಿ ಕೊಡ್ಬೇಕಾಗ್ಯದ ಸರ್. ಅವಾಗ ಏನ್ ಮಾಡ್ತದ್ರಿ, ಹಿಂಗ್ ಬಂದು ಇಲ್ಲಿ ಹೋಗ್ತಿತ್ರಿ. ಇಲ್ಲಿ ಹೋಗ್ಬೇಕಾದಾಗ ಇಲ್ಲಿ ಇದು ಈ ರಿಸೀವ್ ಆಗ್ತಾ ಇಲ್ಲ, ಬಟ್ ಇಲ್ಲಿ ಸೆಂಡ್ ಆಗ್ತದೆ ಅಂತಂದಾಗ ಫಸ್ಟ್ ಇಲ್ಲಿ ಚೆಕ್ ಮಾಡ್ತಾನ, ಆಮೇಲೆ ಇಲ್ಲಿ ಚೆಕ್ ಮಾಡಿರ್ತಾನ, ಮುಗಿದೋಯ್ತ್ರಿ ಒಂದು, ಹೌದ್ರಾ ರೀ? ಸೊ ಅಂದ್ರೆ ಈ ಎಲ್ಲಾ ಉಳ್ದಂತ ಎಲ್ಲಾ ಟಪಾಲಜಿನಲ್ಲಿನ ಯಾವ್ದಾದ್ರೂ ಕಡತ ಅಂದ್ರೆ ಎಕ್ಸಾಂಪಲ್ ಅಲ್ಲಿ ಏನಾದ್ರೂ ಆ ಒಂದು ಕನೆಕ್ಷನ್ ಲೀಕ್ ಆಗ್ತಾ ಇದೆ ಅಥವಾ ಕನೆಕ್ಷನ್ ಕನೆಕ್ಟ್ ಆಗಿಲ್ಲ, ಪ್ರಾಪರ್ ಆಗಿಲ್ಲ, ಅಥವಾ ಯಾವ್ದೋ ಕನೆಕ್ಷನ್ ಕಟ್ ಆಗಿದೆ, ಇದನ್ನ ರೆಕ್ಟಿಫೈ ಮಾಡ್ಬೇಕಾಗಿತ್ತು. ಅಥವಾ ಕೆಲವೊಂದ್ ಸರ್ತಿ ಏನಾಗುತ್ತೆ ಸರ್, ವೈರೇ ಕಟ್ ಆಗ್ತಾವಂತಲ್ರಿ, ಕೆಲವೊಂದ್ ಸರ್ತಿ ಸಿಸ್ಟಮೇ ಪ್ರಾಬ್ಲಮ್ ಆಗಿರ್ಬೋದು, ಹಾರ್ಡ್ ಡಿಸ್ಕ್ ವರ್ಕ್ ಆಗ್ತಾ ಇರ್ಬೋದು, ಅಥವಾ ರ್ಯಾಮ್ ಪ್ರಾಬ್ಲಮ್ ಆಗಿರ್ಬೇಕು. ಅವಾಗೂ ಸಹ ಈ ಸಿಸ್ಟಮ್ ಸಪೋರ್ಟ್ ಮಾಡಂಗಿಲ್ಲ. ಅಂದ್ರೆ ಅವ್ನು ಇಮಿಡಿಯೇಟ್ ಆಗಿ ಈಸಿಯಾಗಿ ಅದನ್ನ ರೆಕ್ಟಿಫೈ ಮಾಡ್ಬೋದು. ಆದ್ರೆ ಈ ಮೆಶ್ ಟಪಾಲಜಿ ಎನ್ನುವುದ್ರಾಗ ಏನಾಗುತ್ತೆ ಅಂದ್ರೆ ರೀ, ಯಾವ ಒಂದು ಲೈನ್ ಪ್ರಾಬ್ಲಮ್ ನಲ್ಲಿ ಇದೆ ಅಂತ ನಾವು ರೆಕ್ಟಿಫೈ ಮಾಡ್ಬೇಕಂದ್ರೆ ಬಹಳಷ್ಟು ಟೈಮ್ ತಗೋತದ್ರಿ. ಕ್ಲಿಯರ್ ಅದರ ರೀ? ಮೆಶ್ ಟಪಾಲಜಿನಾಗ ಇರುವಂತಹ ಡಿಸ್ಅಡ್ವಾಂಟೇಜಸ್ ಅಂದ್ರೆ ಎರಡ್ರಿ ಅನಾನುಕೂಲತೆಗಳ್ರಿ. ಒಂದು ವೆಚ್ಚ ಜಾಸ್ತಿ ಬರ್ತದೆ ಸರ್, ಖರ್ಚು ವೆಚ್ಚ ರೀ. ಎರಡನೇದು ಏನಾಗ್ತದ್ರಿ, ಅಲ್ಲಿ ಯಾವ್ದಾದ್ರು ಒಂದು ಲೈನ್ ಸ್ಥಗಿತವಾಗಿದೆ ಅಂತ ನಾವು ರೆಕ್ಟಿಫೈ ಮಾಡ್ಬೇಕಾಗಿತ್ತು, ಗುರುತಿಸ್ಬೇಕಾಗಿತ್ತು ಅಂದ್ರೆ ಟೈಮ್ ಬಹಳ ತಗೋತದ್ರಿ. ಇನ್ನು ಅಡ್ವಾಂಟೇಜ್ ಅಂತ ಬಂದಾಗ ಇಲ್ಲಿ ದತ್ತಾಂಶವು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಂಗಿಲ್ರಿ, ಹಂಡ್ರೆಡ್ ಪರ್ಸೆಂಟ್ ಶೇರ್ ಆಗ್ತಿರ್ತದೆ ಸರ್. ಕ್ಲಿಯರ್ ಅದರ ರೀ? ಸೊ ಈ ಬಗೆಯ ಟಪಾಲಜಿಗಳು ಎಲ್ಲಿ ಯೂಸ್ ಮಾಡ್ತಾರ ಅಂತಂದ್ರ ಯಾವ್ದಾದ್ರು ಎಂ ಎನ್ ಸಿ ಕಂಪ್ನಿ ರೀ. ಎಂ ಎನ್ ಸಿ ಅನ್ನು ವಿಸ್ತರಿಸಿ ಬರ್ದಾಗ್ರಿ ಮಲ್ಟಿ ನ್ಯಾಷನಲ್ ಕಂಪ್ನಿ ರೀ. ಇಲ್ಲಿ ಖೂಬಾ ಪ್ಲಾಟ್ನಾಗ ಒಂದು ಸಂಸ್ಥೆ ಅದ ರೀ, ಬ್ರಹ್ಮಪುರ್ನಾಗ ಒಂದದ್ರಿ, ಎನ್ ವಿ ಕಾಲೇಜ್ ಬಲ್ಲಿ ಒಂದದ ಅಂದ್ರೆ ಇವಕ್ ನಾವ್ ಎಂ ಎನ್ ಸಿ ಅಂತ ಕರಿಬೋದು, ಹೌದ್ರಾ ರೀ? ಇಲ್ರಿ, ಹೌದ್ರಾ ರೀ? ಇದು ನ್ಯಾಷನಲ್ ಅಂತ ಪದ ಹೇಳತ್ತದ, ಹೌದಲ್ರಿ? ಅಂದ್ರ ಇಂಡಿಯಾದಾಗ ಒಂದದ, ಅಮೆರಿಕದಾಗ ಒಂದದ, ಆಸ್ಟ್ರೇಲಿಯಾ, ಅವಾಗ ಏನಂತ ಕರಿತೀವಿ ಅಂದ್ರೆ ಮಲ್ಟಿ ನ್ಯಾಷನಲ್ ರೀ. ಸೊ ಆಮೇಲೆ ಎಕ್ಸಾಂಪಲ್ ಈಗ ಕೆಲವೊಂದು ಈ ನಾವು ಇದ್ರಾಗ ರೀ ರೀ ಪ್ರತಿದಿನ ಏನ್ ಅದಕ್ಕೆ ನಿಮ್ ಮೊನ್ನೆ ಒಂದು ಹೇಳಿದ್ದೆ ನಾನು, ದಿನ ಮನೇಲಿ ನಾವು ಬರ್ಬೇಕಾದ್ರೆ ಒಂದು ಡಿಸೈಡ್ ಮಾಡ್ಬೇಕು, ಇವತ್ತು ಏನಾದ್ರೂ ಒಂದು ಹೊಸದ್ ಕಲಿಬೇಕು. ಈಗ ಈಗ ಎಕ್ಸಾಂಪಲ್ ಕಸ್ಟಮರ್ ಕೇರಿಗೆ ಕಾಲ್ ಮಾಡ್ತೀರಿ ನೀವು. ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಾವು ಏನ್ ಹೇಳ್ತಾನೆ ಲಾಸ್ಟಿಗೆ ಹೇಳ್ತಿರ್ತಾನೆ ಏನಂದ್ರೆ ನಮ್ಮ ಕಸ್ಟಮರ್ ಎಕ್ಸಿಕ್ಯೂಟಿವ್ ಜೊತೆ ಮಾತಾಡ್ಬೇಕಂದ್ರೆ ಯಾವ ನಂಬರ್ ಒತ್ಬೇಕ್ರಿ? ಒಂಬತ್ ನಂಬರ್ ಒತ್ಬೇಕ್ರಿ. ಒಂಬತ್ ನಂಬರ್ ಒತ್ತಿದಾಗ ಇಮಿಡಿಯೇಟ್ ಆಗಿ ನಮ್ಗೆ ಕನೆಕ್ಟ್ ಆಗಂಗಿಲ್ರಿ, ಹೌದ್ರಾ ರೀ? ಹೇಳ್ತಿರ್ತದ ಎಕ್ಸಿಕ್ಯೂಟಿವ್ ಬೇರೆ ಜೊತೆ ಮಾತಾಡ್ತಿದ್ರ ಲೈನ್ ಅಲ್ಲಿ ರೀ ಅಂತ ಹೇಳ್ತಿರ್ತದ್ರಿ. ಸೊ ಅವಾಗೂ ಸಹ ಇಲ್ಲಿ ನಾವು ಕೊಡುವಂತಹ ರಿಕ್ವೆಸ್ಟ್ ಡ್ರಾಪ್ ಆಗ್ಬಾರ್ದು ಅಂದಾಗ ಯಾವ್ದಂದ್ರೆ ಇದೇ ಮೆಶ್ ಟಪಾಲಜಿ ಬಗೆಯ ಒಂದಿಷ್ಟು ನೆಟ್ವರ್ಕ್ ಅನ್ನ ಅಲ್ಲಿ ಬಳಕೆ ಮಾಡಿರ್ತಾರೆ. ನೆನಪಿರ್ತದ್ರಿ ಮೆಶ್ ಟಪಾಲಜಿ ಗೊತ್ತೈತ್ರಿ ರೀ? ಮುಂದಕ್ಕೆ ಹೋಗೋಣ್ರೆ ರೀ. ನೆಕ್ಸ್ಟ್ ಇನ್ ಬರೋದು ಯಾವ್ದ್ರಿ? ಹೈಬ್ರಿಡ್ ರೀ. ಈಗಿನ ಹಿರಿಯರು ಬೈತಿರ್ತಾರ್ರಿ, ಈಗಿನ ಪಾರ್ಗಳು ಏನದ ರೀ ಪೂರಾ ಹೈಬ್ರಿಡ್ ಅಂತ ಬೈತಿರ್ತಾರೆ, ಕೇಳಿರೇನ್ರಿ? ಹಾನ್ರಿ. ಮನ್ಯಾಗ ಎದ್ದಾಗ ಅಷ್ಟೇ ರೊಟ್ಟಿ ಪಲ್ಯ ಉಣ್ತಾವ್ರಿ, ಹೊರಗೆ ಹೋದಂದ್ರೆ ಸಮೋಸ ತಿಂತಾವ್ರಿ. ಅಂದ್ರೆ ನಾವು ಹೈಬ್ರಿಡ್ ಜನರೇಷನ್ ಅಂದೆ, ಹೌದ್ರಾ ರೀ? ಸೊ ನೆಕ್ಸ್ಟ್ ಬೈದಾರಿಲ್ರಿ ಯಾರಾದ್ರೂ? ಬೈದ್ರ ಚಲೋ ರೀ. ನೆಕ್ಸ್ಟ್ ಹೈಬ್ರಿಡ್. ಹೈಬ್ರಿಡ್ ಅಂದ್ರೆ ಏನ್ರಿ? ಎಕ್ಸಾಂಪಲ್ ಇದ್ರದ್ದೊಂದು ಇದು ಮ್ಯಾಪ್ ನೋಡ್ಬಿಡಮ್ ಅಥವಾ ಸ್ಟ್ರಕ್ಚರ್ ನೋಡಮ್ ಹೆಂಗಿರ್ತಂತ. ಎಕ್ಸಾಂಪಲ್ ಇಲ್ಲೊಂದು ನೆಟ್ವರ್ಕ್ ಅದ ರೀ, ಹಿಂಗ್ ಮಾಡಿದಾರ ಅದನ್ನ. ಓಕೆ, ಇದ್ರ ಮುಂದೆ ತಗೊಂಡು ಏನ್ ಮಾಡಿದಾರ ಅಂದ್ರೆ ಈ ತರ ಮಾಡ್ಯಾರ್ರಿ, ಈ ತರ ಬಂದದ ಇಲ್ಲಿ ಇದನ್ನ, ಹೌದ್ರಾ ರೀ? ನೆಕ್ಸ್ಟ್ ರೀ, ಮತ್ತೆ ಈ ತರ ಬಂದದ. ಅಲ್ಲಿಂದ ಮತ್ತೆ ಇಲ್ಲಿದೊಂದು ಕನೆಕ್ಷನ್ ಹೋಗಿ ಹೆಂಗಾಗ್ಯದ ಅಂತಂದ್ರೆ ರೀ ಈ ತರ ಕನೆಕ್ಷನ್ ಬಂದದ್ರಿ. ಓಕೆ, ಸೊ ಈಗ ಎಷ್ಟು ನೆಟ್ವರ್ಕ್ ಅದಾವ್ರಿ ಇದ್ರಾಗ ರೀ? ಮೂರ್ ನೆಟ್ವರ್ಕ್ ಕಾಣತ್ತಾವ ನಮಗ್ ಸಾಮಾನ್ಯವಾಗಿ, ಹೌದ್ರಾ ರೀ? ಸರ್ ಇಲ್ಲಿ ಬಸ್ ಟಪಾಲಜಿ ಅದ ರೀ, ಇಲ್ಲಿ ರಿಂಗ್ ಅದ ರೀ, ಇಲ್ಲಿ ಸ್ಟಾರ್ ಅದ ರೀ. ಸೊ ಈ ಬಗೆಯ ನೆಟ್ವರ್ಕ್ ನಾವೇನಂತ ಕರಿತೀವಿ ಅಂದ್ರೆ ಹೈಬ್ರಿಡ್ ಅಂತ ಕರಿತೀವಿ ರೀ. ಅಂದ್ರೆ ಅರ್ಥ ಏನಂದ್ರೆ ಹೈಬ್ರಿಡ್ ಎನ್ನುವ ಟಪಾಲಜಿ ಯಾವ್ದಂದ್ರ ಆ ಟಪಾಲಜಿಯಲ್ಲಿ ಬರುವಂತ ಬೇರೆ ಬೇರೆ ಟಪಾಲಜಿಗಳನ್ನ ಒಳಗೊಂಡಿರುವಂತ ಒಂದು ಟಪಾಲಜಿನೇ ಅದೇ ಹೈಬ್ರಿಡ್ ಟಪಾಲಜಿ ರೀ. ನೆನಪಿರ್ತದ್ರಿ ರೀ? ಸೊ ಇದು ಬಹಳ ಈಸಿ ಇದೆ. ಹೈಬ್ರಿಡ್ ಟಪಾಲಜಿ ನಮ್ಗೆ ಎಕ್ಸಾಮ್ದಾಗ ಅಚಾನಕ್ ಇಮೇಜ್ ಹಾಕಿ ಕೇಳದ ಅಂತ ಇಟ್ಕೊಳ್ಳಂತೆ. ಈ ತರ ಎರಡು ಟಪಾಲಜಿ ಕಂಡು ಅಂದ್ರೆ ಕಣ್ಣು ಮುಚ್ಚಿ ನಮಗೆ ಹೈಬ್ರಿಡ್ ಎಲ್ಲದಂತ ಹುಡುಕ್ಬೇಕ್ರಿ ನಾವು, ಹೌದ್ರಾ ರೀ? ಆ ಆಪ್ಷನ್ ಅನ್ನ ಹಾಕ್ಬಿಡೋದ್ರಿ. ಸೊ ಹೈಬ್ರಿಡ್ ಅಂದ್ರೆ ಏನ್ ಹೇಳ್ರಿ, ಆ ಒಂದು ಟಪಾಲಜಿನಲ್ಲಿ ಒಂದಕ್ಕಿಂತ ಹೆಚ್ಚಿನ ಅಥವಾ ಒಂದ ಎರಡರ ಇರ್ಬೋದು, ಮೂರರ ಇರ್ಬೋದು, ಆ ಟಪಾಲಜಿಗಳನ್ನ ಬಳಕೆ ಮಾಡಿದಾರಂದ್ರೆ ಅದಕ್ಕೆ ಏನಂತ ಕರಿಬೇಕ್ರಿ ನಾವ್ರಿ? ಹೈಬ್ರಿಡ್ ಟಪಾಲಜಿ ಅಂತ ಕರಿಬೇಕ್ರಿ. ನೆನಪಿರ್ತದ್ರಿ ಇದನ್ರಿ? ಇದು ಬಹಳ ಈಸಿ ಅದ ಸರ್. ಆಮೇಲೆ <clears throat> ಸಾರಿ, ಈ ನೆಟ್ವರ್ಕ್ ನ ಖರ್ಚು ವೆಚ್ಚ ರೀ. ಇಲ್ಲಿ ಖರ್ಚು ವೆಚ್ಚ ಅಂತ ಬಂದಾಗ ಈ ಒಂದು ನೆಟ್ವರ್ಕ್ ನಲ್ಲಿ ಯಾವ್ದು ಜಾಸ್ತಿ ಪ್ರಮಾಣದ ನೆಟ್ವರ್ಕ್ ಅನ್ನ ಅವರು ಎಸ್ಟಾಬ್ಲಿಷ್ ಮಾಡಿದಾರೆ ಅಥವಾ ನೆಟ್ವರ್ಕ್ ಅನ್ನ ಹೊಂದಿದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಸರ್. ಆ ಒಂದು ನಮ್ಗೆ ಇಲ್ಲಿ ಫಸ್ಟ್ ಬಸ್ ಅದ ಸರ್, ಬಸ್ ನ ನಮ್ ಖರ್ಚು ವೆಚ್ಚ ಬಹಳ ಕಡಿಮೆ ಆಗಿದೆ ಅಂತ ಗೊತ್ತದ ಸರ್. ರಿಂಗು ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಬರ್ತದೆ ಸರ್. ಇನ್ನು ನಾವು ಸ್ಟಾರ್ ಹೋದಾಗ ಸ್ವಲ್ಪ ಅದಕ್ಕಿಂತ ಜಾಸ್ತಿ ಬರ್ತದೆ ಸರ್. ಆದ್ರೆ ಈ ಒಂದು ಹೈಬ್ರಿಡ್ ಟಪಾಲಜಿನಲ್ಲಿ ನಾವು ಇಷ್ಟೇ ಅಂತ ಎಸ್ಟಿಮೇಟ್ ಮಾಡಕ್ ಆಗಂಗಿಲ್ಲ. ಯಾಕಂದ್ರೆ ಸರ್ ನಾವು ಅಲ್ಲಿ ಯಾವ ಬಗೆಯ ನೆಟ್ವರ್ಕ್ ಅನ್ನ ನಾವು ಜಾಸ್ತಿ ಯೂಸ್ ಮಾಡಿವೋ ಅದ್ರ ಮೇಲೆ ಡಿಪೆಂಡ್ ಆಗ್ತದ್ರಿ, ಹೌದ್ರಾ ರೀ? ನೆಕ್ಸ್ಟ್ ಒಂದೇದಾಯ್ತ್ರಿ ಖರ್ಚು ವೆಚ್ಚ. ಇನ್ನು ಎರಡನೇದು ಇಲ್ಲಿ ಏನಾದ್ರೂ ತೊಂದರೆ ಅದಂತ ರೆಕ್ಟಿಫೈ. ಆಕ್ಚುಲಿ ಹೇಳ್ಬೇಕಂದ್ರೆ ಹೈಬ್ರಿಡ್ ಅಂತ ನಾವು ಇದನ್ನ ಹೋಸ್ಟ್ ಅಥವಾ ಅದನ್ನ ನಾವು ಎಸ್ಟಾಬ್ಲಿಷ್ ಮಾಡ್ಬೇಕಂದ್ರೆ ರೀ, ಒಂದು ಬಿಲ್ಡಿಂಗ್ ಅದ ಸರ್, ಒಂದು ಮೂರ್ ಫ್ಲೋರಿನ ಬಿಲ್ಡಿಂಗ್ ಅದ ರೀ. ಒಂದನೇ ಫ್ಲೋರ್ನಾಗ ಯಾವ್ದಂದ್ರೆ ಬಸ್ ಟಪಾಲಜಿ ಐತ್ರಿ. ಎರಡನೇ ಫ್ಲೋರ್ನಾಗ ಏನ್ ಮಾಡಿದಾರೆ ಅಂದ್ರೆ ರಿಂಗ್ ಟಪಾಲಜಿ ಮಾಡಿದಾರ್ರಿ. ಇನ್ನು ಮೂರನೇದು ಫ್ಲೋರ್ನಾಗ ಏನದ ಅಂತಂದ್ರೆ ಅಲ್ಲಿ ಸ್ಟಾರ್ ಟಪಾಲಜಿ ಇದೆ ಸರ್. ಅವು ಅಷ್ಟೂನು ಒಂದು ಗೂಡಿಸ್ಬೇಕಾಗ್ಯದ ಅಂದಿದೆ ಹೈಬ್ರಿಡ್ ರೀ, ನೆನಪಿರ್ತದ್ರಿ ರೀ ಸರ್. ಅಲ್ಲಿ ರೆಕ್ಟಿಫೈ ಮಾಡ್ಬೇಕಾಗಿತ್ತಂದ್ರೆ ಇದನ್ನು ಸ್ಪೆಸಿಫಿಕ್ ಆಗ್ತದ್ರಿ. ಇದ್ರಾಗ ಒಂದ್ ಯಾವ್ದೋ ಒಂದು ಫ್ಲೋರ್ ನಲ್ಲಿ ಇರುವಂತ ನೆಟ್ವರ್ಕ್ ಇರ್ಬೋದು, ಅಥವಾ ಇದೇ ಒಂದು ಫ್ಲೋರ್ನಾಗೆ ಒಂದಿಷ್ಟು ಕಂಪ್ಯೂಟರ್ಗಳು ಸ್ಟಾರ್ ಮಾಡಿನ ಒಂದಿಷ್ಟು ಬಸ್ ಮಾಡಿನ ಒಂದಿಷ್ಟು ನಾನು ಮತ್ತೆ ರಿಂಗ್ ಮಾಡಿನ ಅಂತಂದ್ರೆ ಆ ಒಂದು ಸರೌಂಡಿಂಗ್ ಏನ್ ಪ್ರಾಬ್ಲಮ್ ಅದ ಅದನ್ನ ಅಲ್ಲೇ ರೆಕ್ಟಿಫೈ ಮಾಡ್ಬೇಕಾಗ್ತದ್ರಿ. ಎಕ್ಸಾಂಪಲ್ ನನಗೆ ಇಲ್ಲಿ ಯಾವ್ದು ರಿಂಗ್ ಟಪಾಲಜಿನಾಗ ಒಂದು ಸಿಸ್ಟಮ್ ಪ್ರಾಬ್ಲಮ್ ಆಗ್ಯದ ಅಂತ ಹೇಳಿ ನಾವು ಇಲ್ಲಿ ಸ್ಟಾರ್ ನಾಗ ಹುಡುಕಾಟಕ್ಕೆ ಕುಂತ ಕುಂತ್ರ ಅದು ಕೆಲಸ ಬರಂಗಿಲ್ರಿ. ಇಲ್ಲಿ ಒಂದು ಸಪ್ರೇಟ್, ಇದು ಒಂದು ಬಾಕ್ಸ್ ಅಥವಾ ಕ್ಯಾಬಿನ್ ಸಪ್ರೇಟ್ ಅದ ಸರ್, ಅಥವಾ ಇದು ಒಂದು ಫ್ಲೋರೇ ಸಪ್ರೇಟ್ ಅದ ಸರ್, ಅದ್ರ ಮೇಲೆ ಡಿಪೆಂಡ್ ಆಗ್ತದ್ರಿ, ಹೌದ್ರಾ ರೀ? ಸೊ ಹಿಂಗಾಗಿ ಇಲ್ಲಿ ಹೈಬ್ರಿಡ್ ಅನ್ನೋದು ಒಂದೇ ಪದದಾಗ ಹೇಳ್ಬೇಕು ನಾವು. ನಮಗೆ ಎಕ್ಸಾಮ್ ಹಿಂಗೆ ಕೇಳ್ತಾನೆ, ಹೈಬ್ರಿಡ್ ಅಂದ್ರೆ ಏನ್ರಿ ಅಂತಂದ್ರೆ ಬೇರೆ ಬೇರೆ ವಿಧದ ಟಪಾಲಜಿಗಳನ್ನ ಸೇರಿಸಿ ನಾವು ಎಸ್ಟಾಬ್ಲಿಷ್ ಅಥವಾ ಸೃಷ್ಟಿಸುವ ಒಂದು ಟಪಾಲಜಿನ ಯಾವ್ದಾಗಿರ್ತದ್ರಿ? Hybrid topology. ಇಲ್ಲಿ ಸಾಧಕ ಬಾಧಕ ಅನ್ನೋ ಪದ ಹೆಚ್ಚಿಗೆ ಬರಂಗಿಲ್ರಿ, ಹೌದ್ರಾ ರೀ? ಮುಂದಕ್ಕೆ ಹೋಗೋಣ್ರೆ ರೀ, ತಿಳಿದ್ರೆ ತಿಳಿತ್ರೆ? ಓಕೆ, ಎಸ್ ಅದು ರೀ ಟಪಾಲಜಿಗೆ ನಾವು ಡಿಸ್ಕಸ್ ಮಾಡಿವ್ರಿ. ಐದು ಅಥವಾ ನಾಲ್ಕು ಅದಾವ್ರಿ. ನಿನ್ನೆ ನೀವು ಟ್ರೀಗೆ ನಿಂದ್ರಿಸ್ಬಿಟ್ಟಿದ್ರಿ ಸರ್, ಸಾಕಾಯ್ತಂತ ಹೇಳ್ರಿ, ಹೌದಲ್ರಿ? ಓಕೆ, ಇನ್ನ ಟ್ರೀ ಟಪಾಲಜಿ ಹ್ಯಾಂಗ್ ಬರ್ತದಂದ್ರೆ ರೀ, ನಾವು ನಿನ್ನೆ ನೋಡಿದ್ವಿ ಟ್ರೀ ಟಪಾಲಜಿ. ಈಗ ನಮ್ದು ಹ್ಯಾಂಗ ಬೇರುಗಳು ಅಂತ ಹೇಳ್ತೀವಲ್ರಿ, ಅದ್ರ ಹಂಗೇನೆ ಇರ್ತದ್ರಿ ಇದನ್ನು ಸಹ. ಸೊ ಇಲ್ಲಿ ಒಂದು ಟಪಾಲಜಿ ಇಲ್ಲಿ ಬಂದದ್ರಿ, ಇಲ್ಲಿ ಒಂದಿಷ್ಟು ಕಂಪ್ಯೂಟರ್ಗಳು ಅದಾವ ಸರ್. ಇದು ಯಾವ್ದಾದ್ರು ಬಸ್ ಟಪಾಲಜಿ ಇರ್ಬೋದ್ರಿ. ಆಮೇಲೆ ಈ ಆಮೇಲೆ ಇದಕ್ಕೇನಾಗ್ತಂದ್ರ ತೆಗೆದ್ಬಿಡೋಣ, ಸಾರಿ, ಇಲ್ಲಿ ಏನೂ ಇರೋದಿಲ್ರಿ. ಓಕೆ, ನೆಕ್ಸ್ಟ್ ಇಲ್ಲಿಂದ ಮತ್ತೊಂದು ಟಪಾಲಜಿ ಹಿಂಗ್ ಬಂದ ಸರ್. ಓಕೆ, ಮತ್ತು ಈ ಒಂದು ಸಿಸ್ಟಮ್ ನಿಂತ ಅಥವಾ ಇಲ್ಲಿಂದ ಹಿಂಗೆ ಇನ್ನೊಂದು ಬಂದರಿ ಸರ್. ಸೊ ಇದಕ್ಕೇನಂದ್ರೆ ನಾವು ಬೇರುಗಳಂತ ಟ್ರೀ ಅಂತ ಹೆಂಗಂದ್ರೆ ನಾವು ಗಿಡ ಅಂತ ಹೆಂಗ್ ಕರಿತೀವಲ್ಲ, ಅದ್ರ ಕೆಳಗಡೆ ಇರುವ ಬೇರ್ ಹೆಂಗಿರ್ತಾವ ನೋಡ್ರಿ, ಬೇರುಗಳು ಹಿಂಗ ಹಿಂಗೆಲ್ಲ ಹರಡಿರ್ತಾವಲ್ಲ, ಅದ್ರ ಹಂಗೇನೆ ಇದು ಆಗಿರ್ತರಿ. ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ರೀ ಟ್ರೀ ಟಪಾಲಜಿ ಅಂತ ಕರಿತೀವಿ. ಈ ಟ್ರೀ ಟಪಾಲಜಿ ಅಂದ್ರೆ ಏನಂದ್ರೆ ಒಂದು ನೆಟ್ವರ್ಕ್ ನಿಂದ ಬೇರೆ ಬೇರೆ ನೆಟ್ವರ್ಕ್ಗಳಿಗೆ ಕನೆಕ್ಷನ್ ಕೊಟ್ಕೊಂತ ಹೋಗಿರ್ತಾರ್ರಿ. ಆ ಬೇರೆ ಬೇರೆ ನೆಟ್ವರ್ಕ್ ಅಂದ್ರೆ ಆ ಬರುವಂತ ಜಾಲದಲ್ಲಿರುವಂತ ಯಾವ್ದಾದ್ರು ಒಂದು ನೆಟ್ವರ್ಕ್ ರೀ. ಇದು ಬಂದ ಸರ್ ಇಲ್ಲಿಂದ ಮತ್ತೊಂದು ಹೊಸ ಅದನ್ನ ಹೇಳದಾರ ಸರ್, ಲೈನ್ ಹೇಳ್ದಾರ್ರಿ, ರೈಟ್. ಈಗ ಎಕ್ಸಾಂಪಲ್ ಇದನ್ನ ಹೆಂಗ್ ಕೆಲಸ ಮಾಡ್ತಂತಂದ್ರೆ ರೀ, ಇವತ್ತು ಇದು ಒಂದೇ ಬಿಲ್ಡಿಂಗ್ ಅದ ರೀ, ಈಗ ಇದೊಂದು ಹಾಲ್ ಅದ ರೀ ಸರ್. ಮುಂದೆ ನಮಗೆ ಇನ್ನೊಂದಿಷ್ಟು ಜಾಸ್ತಿ ವರ್ಕ್ ಅಲ್ಲತ್ತ ಸರ್, ಇನ್ನೊಂದ್ ಬೇಕು. ಕಾಮನ್ ನೋಡಿರ್ಬೋದು, ಒಬ್ಬೊಬ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾರೆ, ಒಂದ್ ಸಣ್ಣ ಸೆಟರ್ ಸ್ಟಾರ್ಟ್ ಮಾಡಿರ್ತಾರೆ. ದೀಪಾವಳಿ ಅನ್ನೋಷ್ಟ್ರಾಗ ಬಾಜು ಒಂದ್ ಸೆಟರ್ ಹೊಡೆದ್ ಮತ್ತೆ ದೊಡ್ಡದ್ ಮಾಡಿರ್ತಾರೆ ಆಫೀಸ್, ನೋಡಿರಲ್ರಿ. ಅಂದ್ರೆ ಅವಾಗ ಎಕ್ಸ್ಟೆಂಡ್ ಮಾಡತ್ತಾರ ಅಂತ ಅರ್ಥ. ಎಕ್ಸ್ಟೆಂಡ್ ಮಾಡ್ದಂಗ್ ಮಾಡ್ದಂಗ್ ನನ್ಗೆ ಏನಾಗ್ಬೇಕು ಹೇಳ್ರಿ, ನನ್ನ ನೆಟ್ವರ್ಕು ದೊಡ್ಡದಾಗ್ಬೇಕು. ಅವಾಗ ಏನಂದ್ರೆ ಅದೇ ಒಂದು ಬಳಕೆ ಮಾಡುವಂತ ನೆಟ್ವರ್ಕ್ ನಾವೇನಂತ ಕರಿತೀವಿ ಅಂದ್ರೆ ಟ್ರೀ ಅಂತ ಕರಿತೀವಿ ರೀ. ಇದು ಟ್ರೀ ಬಗ್ಗೆ ನಮಗೆ ಎಕ್ಸಾಮ್ದಾಗೂ ಬಹಳಷ್ಟು ಕಡಿಮೆ ಕೇಳ್ಯಾರ, ಹೌದ್ರಾ ರೀ? ಸೊ ನಮಗೆ ಇವು ನಾಲ್ಕು ಮಾತ್ರ ಇಂಪಾರ್ಟೆಂಟ್ ನೋಡ್ರಿ, ಹೌದಾ? ಇದ್ರದ್ದು ಇಷ್ಟೇ ರೀ. ಟ್ರೀ ಟಪಾಲಜಿ ಅಂದ್ರೆ ಹೇಳ್ರಿ, ಒಂದು ನೆಟ್ವರ್ಕ್ ನಲ್ಲಿ ಇರುವಂತದ್ದು ಒಂದು ಕನೆಕ್ಷನ್ ಅಂತ ಇನ್ನೊಂದನ್ನ ಸೃಷ್ಟಿ ಮಾಡ್ಕೋತ ಹೋಗೋದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ರೀ ಟ್ರೀ ಟಪಾಲಜಿ ಅಂತ ಕರಿತೀವಿ ರೀ. ಕ್ಲಿಯರ್ ಅದಾರ ರೀ? ಓಕೆ, ಇದ್ರ ನೋಟ್ಸ್ ಬರ್ಕೊಂಡಿವೇನ್ರಿ ನಾವು? ಲ್ಯಾನ ವ್ಯಾನ ಮ್ಯಾನ ಬರ್ಕೊಂಡಿವ್ರೆ? ಬರ್ ಅದು ಬರ್ಕೊಂಡಿವ್ರಿ ರೀ? ಓಕೆ, ಈಗ ಇದ್ರದ್ದು ಒಂದ್ ಸ್ವಲ್ಪ ಬರ್ಕೊಂಡ್ಬಿಡಮ್ರಿ ರೀ.